ಸನಾತನ ಧರ್ಮ ನಾಶವಾಗಲಿ ಅಂದವರು ರಾಜಕೀಯವಾಗಿ ಅವರೇ ನಾಶವಾದರು ಅಂತ ಕಲ್ಲಡ್ಕ ಪ್ರಭಾಕರ್ ತಿಳಿಸಿದ್ದಾರೆ. ಜನವರಿ 22ರಂದು ಅಯೋಧ್ಯೆಯ ರಾಮ ಮಂದಿರ ಲೋಕಾರ್ಪಣೆಗೊಳ್ಳುವ ಹಿನ್ನೆಲೆಯಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಮನೆ ಮನೆಗೆ ಶ್ರೀರಾಮನ ಭಾವಚಿತ್ರ ಹಾಗೂ ಮಂತ್ರಾಕ್ಷತೆಯನ್ನು ನೀಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದಕ್ಕೂ ಮೊದಲು ಬಿಜೆಪಿ ಕಾರ್ಯಕರ್ತರಿಂದ ಬೈಕ್ ರ್ಯಾಲಿ ಹಮ್ಮಿಕೊಂಡು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಸೀತಾರಾಮಾಂಜನೇಯ ದೇವಸ್ಥಾನಕ್ಕೆ ತೆರಳಿದರು. ಕಾರ್ಯಕ್ರಮದ ಕುರಿತು ಮಾತನಾಡಿದ ಕಲ್ಲಡ್ಕ ಪ್ರಭಾಕರ್ ಭಟ್, ಪೂಜಿಸುವ ಶ್ರೀರಾಮನ ಕುರಿತು ಕೆಲವರು ಪ್ರಶ್ನೆ ಮಾಡುವವರಿದ್ದಾರೆ. ಇನ್ನು ಸನಾತನ ಧರ್ಮ ನಾಶವಾಗಲಿ ಅಂದವರು ರಾಜಕೀಯವಾಗಿ ಅವರೇ ನಾಶವಾದ್ರು ಅಂತ ಮನೆಗೆ ಶ್ರೀರಾಮನ ಭಾವಚಿತ್ರ ಹಾಗೂ ಮಂತ್ರಾಕ್ಷತೆ ನೀಡುವ ಕಾರ್ಯಕ್ರಮದಲ್ಲಿ ಶ್ರೀರಾಮ ವಿದ್ಯಾಕೇಂದ್ರದ ಪ್ರಮುಖರಾದ ಕಲ್ಲಡ್ಕ ಪ್ರಭಾಕರ್ ಭಟ್ ಹೇಳಿದರು. ಚಂದನ್, NKS TV4, Hassan.
ದಿವ್ಯಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿನೇ ನಮಃ. ಶ್ರೀರಾಮಚಂದ್ರ ಪ್ರಭು ಮಹಾರಾಜ ಕಿ, ಪವನ ಸುತ ಹನುಮಾನ್ ಕಿ, ಗಂಗಾ ಮಾತಾ ಕಿ.
ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತೆ. ಅದರ ಭಾಗವಾಗಿ ಮಾಡ್ಕೊಳ್ತಿರೋದು ಎಲ್ಲ ಮನೆಗೆ, ಎಲ್ಲ ಗ್ರಾಮ, ಎಲ್ಲ ಮನೆಗೆ ಶ್ರೀರಾಮನ ಭಾವಚಿತ್ರ ಮತ್ತೆ ಕರಪತ್ರ ಕೊಟ್ಟು 22ನೇ ತಾರೀಕು, ಜನವರಿ 22ನೇ ತಾರೀಕು ಆ ರಾಮಲಲ್ಲನ ಪ್ರತಿಷ್ಠಾಪನೆ ಮಾಡುವ ಕಾಲದಲ್ಲಿ ರಾಮಜಪವನ್ನು ಮಾಡಬೇಕು ಅಂತ ಹೇಳಿ ಒಂದು ಆಮಂತ್ರಣ ಕೊಡುವಂತ ಕೆಲಸಕ್ಕೋಸ್ಕರ ನಾವೆಲ್ಲ ಸೇರಿದ್ದೀವಿ. ಅದರ ಭಾಗವಾಗಿ ಅಯೋಧ್ಯೆಯಿಂದ ಬಂದಂತ ಶ್ರೀರಾಮನ ಮಂತ್ರಾಕ್ಷತೆ ಯಾವುದಿದೆ?
ಕಡೆಯಲ್ಲೇ ಬಂಧನ ಮಾಡಿದ್ದಾರೆ ಅಂತ. ಎರಡನೇ ತಂಡ ಹೋಯ್ತು. ಎರಡನೇ ತಂಡ ಹೋದಾಗ ನಮ್ಗೆ ಗೊತ್ತಾಯ್ತು ಅವರನ್ನು ಬಂಧನ ಮಾಡಿದ್ದಾರೆ ಅಂತ. ಇದು 30ನೇ ಎ ಲಕ್ಷ್ಮೀನಾರಾಯಣ ಅವರು ಅಂತ ಹಿರಿಯ ಸಾಹಿತಿ ಇದ್ದರು. ನಮ್ಮ ವಿಭಾಗ ಸಂಚಾಲಕರೊಬ್ಬರು ಡಾಕ್ಟರ್ ಮಾಧವ ಭಂಡಾರಿ ಅಂತ ಇದ್ದರು. ಇನ್ನೊಬ್ಬರು ಕೂಡೂರು ಕೃಷ್ಣ ಭಟ್ ಅಂತ ಒಬ್ಬರು ಇದ್ದರು, ಅವರ ಮಗ ಇದ್ದರು, ಇನ್ನೊಬ್ಬರು ಇದ್ದರು, ನಾನು ಇದ್ದೆ. ಆರು ಜನ ನಾವು ಅಂಬಾಸಿಡರ್ ಕಾರ್ನಲ್ಲಿ ಹೊರಟೆವು. ನಾವು ಮಂಗಳೂರಿಂದ ಇದೇ ರಸ್ತೆ ಬೆಂಗಳೂರಿಗೆ ಹೋದೆವು ನಾವು. ಅದೇನೇ ಈಗ ನೋಡಿ ಹೋಗಿದ್ರೆ ಆ ಹಂತ ಹಂತದಲ್ಲಿ ಪೊಲೀಸರು ನಿಮ್ಮನ್ನು ತಡೆಗಟ್ತಾರೆ, ಹೋಗೋ ಪ್ರಶ್ನೆ ಇಲ್ಲ ಅಂತ ಬರ್ತಿದ್ದ ಹೇಳಿದಾಗ ನಾವು ಹೇಳಿದ್ವಿ, ನಮ್ಮಲ್ಲಿ ಪೊಲೀಸರು ಮಾತಾಡಿದ್ರೆ ಒಬ್ಬರೇ ಮಾತಾಡೋದು. ಡಾಕ್ಟರ್ ಮಾಧವ ಭಂಡಾರಿ ಹೇಳಿದ್ರು, ಸ್ವಲ್ಪ ಚೆನ್ನಾಗಿ ಹಿಂದೆ ಗೊತ್ತಾಯ್ತು, ನೀವು ಒಬ್ಬರೇ ಮಾತಾಡೋದು, ಇವ್ರು ಮಾತಾಡೋಗಿಲ್ಲ. ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಇವ್ರು ಹೇಳಿದ್ರು, ಪ್ರಯಾಗಕ್ಕೆ ಹೋಗ್ತಾ ಇದ್ದೀರಾ. ಇವ್ರು ಹೇಳಿದ್ರು, ಪ್ರಯಾಗನ ಅಯೋಧ್ಯೆನ ಅಂತ. ಇವ್ರು ಕೇಳಿದ್ರು, ಏನು ಅಯೋಧ್ಯೆ ಏನು ಅಂತ ಕೇಳಿದ್ರು, ಗೊತ್ತಿಲ್ಲದವರಾಗೆ. ಇಲ್ಲ ಇಲ್ಲ, ನಾವು ಪ್ರಯಾಗಕ್ಕೆ ಹೋಗ್ತಾ ಇರೋದು. ನೀವು ಪ್ರಯಾಗಕ್ಕೆ ಯಾಕೆ ಹೋಗ್ತಾ ಇದ್ದೀರಾ ಅಂತ.